ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
JEETH media network ವಾಹಿನಿಯ ವರ್ಷ ಭವಿಷ್ಯ 2025 ಈ ಸಂಚಿಕೆಯಲ್ಲಿ ಇವತ್ತು ನಾನು ಕರ್ಕ ರಾಶಿಯ ವರ್ಷ ಭವಿಷ್ಯ ಹೇಗಿರಲಿದೆ ಎನ್ನುವ ಕುತೂಹಲಕಾರಿ ಮಾಹಿತಿಯನ್ನ ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. ವೀಕ್ಷಕರೇ, ತುಂಬಾ ಅದ್ಭುತವಾದಂತಹ ಸಿಹಿ ಸುದ್ದಿ ಕರ್ಕ ರಾಶಿಯವರಿಗೆ ಕಾದಿದೆ. ಮೊಟ್ಟ ಮೊದಲನೆಯ ಸಿಹಿ ಸುದ್ದಿ ಏನಪ್ಪಾ ಅಂದ್ರೆ, ಕರ್ಕ ರಾಶಿಯವರಿಗೆ ಅರ್ಧಾಷ್ಟಮ ಶನಿ ಬಿಟ್ಟು ಹೊರಟು ಹೋಗ್ತಾ ಇದ್ದಾನೆ. ಹಾಗಾಗಿ ನೀವು ಖುಷಿ ಪಡ್ಲೇಬೇಕು. ಇವತ್ತೇ ನೀವು ನಿಮ್ಮ ಬಾಯಿಯನ್ನ ಸಿಹಿ ಮಾಡಿಕೊಳ್ಳುವಂತಹ ಶುಭ ದಿನ. ಯಾಕೆಂದ್ರೆ ಶುಭ ಸಮಾಚಾರವನ್ನ, ಸಿಹಿಯಾದ ಸಮಾಚಾರವನ್ನ ನಿಮ್ಮ ಮುಂದೆ ಹೇಳಿದ್ದೀನಿ. ಹೌದು ನೋಡಿ, ಅರ್ಧಾಷ್ಟಮ ಶನಿಯಿಂದ ಹೆಚ್ಚು ಕಡಿಮೆ ಕರ್ಕರಾಶಿಯವರು 2022 ಜೂನ್ ಅಲ್ಲಿಂದ ಶುರುವಾಗಿ 2023 ಮತ್ತು 2024 ಪೂರ್ತಿ ವರ್ಷ ನೀವು ಈ ಶನಿಯ ಅರ್ಧಾಷ್ಟಮ ಶನಿಯ ಪ್ರಭಾವದಿಂದ ತುಂಬಾ ಬಳಲಿ ಬೆಂಡಾಗಿದ್ದೀರಿ ಅಂತಾನೆ ಹೇಳ್ಬೋದು. ಯಾವುದೇ ಕೆಲಸಕ್ಕೆ ನೀವು ಕೈ ಹಾಕ್ತಿದ್ರಿ, ಇನ್ನೇನು ಕೆಲಸ ಆಯ್ತು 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 ಅನ್ನೋಷ್ಟರಲ್ಲಿ ಕೆಲಸ ಕೆಟ್ಟ ಹೋಗ್ತಾ ಇತ್ತು. ಅಥವಾ ಯಾವುದೇ ಕೆಲಸವನ್ನ ನೀವು ತುಂಬಾ ಫೋರ್ಸ್ ಇಂದ ಮಾಡೋದಕ್ಕೆ ಟ್ರೈ ಮಾಡಿದ್ರು ಕೂಡ ನಿಧಾನ ಮಂದಗತಿ ನಿಮ್ಮನ್ನ ಅಡ್ಡಿ ತಂದುಬಿಟ್ಟು ಯಾವ ಕೆಲಸ ಸಕ್ಸಸ್ ಆಗದೆ ಇರೋ ತರ ನೋಡ್ಕೋತಾ ಇತ್ತು. ಆದರೆ ಈಗ ಹಂಗಿಲ್ಲ. ನೀವು ಆ ಒಂದು ನೋಡಿ, ಅದೇನೋ ಹೇಳ್ತಾರಲ್ಲ, ಮಳೆ ನಿಂತ್ರೂ ಕೂಡ ಮಳೆ ಹನಿಗಳು ಬೀಳ್ತಾನೆ ಇರುತ್ತೆ ಮರದಿಂದ, ಮರದ ಕೆಳಗಡೆ ನಿಂತ್ರೆ ಅಲ್ವಾ, ಮಳೆ ನಿಂತಿರುತ್ತೆ, ಆದ್ರೂ ಮಳೆ ಹನಿಗಳು ಒಂದೊಂದೇ ಟಪ್ ಟಪ್ ಅಂತ ಬೀಳ್ತಾ ಇರುತ್ತೆ. ಅದೇ ರೀತಿ ಈ ಅರ್ಧಾಷ್ಟಮ ಶನಿ ಏನಿದೆ ಅದರ ಪ್ರಭಾವ ಮುಗಿದ್ರೂ ಕೂಡ ನಿಮಗೆ 2025 ಜನವರಿ 15 ಸಂಕ್ರಾಂತಿ ಕಳೆಯೋವರೆಗೂ ಕೂಡ ನಿಮಗೆ ಒಂದ್ ಸ್ವಲ್ಪ ಆಲಸ್ಯ ಮಂದತ್ವ ಇದ್ದೇ ಇರುತ್ತೆ. ಅದನ್ನ ಮೀರಿ ನೀವು ಮುಂದೆ ಬಂದ್ರೆ 2025 ಸುವರ್ಣ ವರ್ಷ ಅಂತ ಹೇಳ್ಬೋದು, ಬಂಗಾರದಂತ ವರ್ಷ. ಬಿಡಬೇಡಿ, ಕ್ಯಾಪಿಟಲೈಸ್ ಮಾಡ್ಕೊಳ್ಳಿ. 2022 ಜೂನ್ ನಂತರ 23, 24 ಏನು ನಿಮಗೆ ಹಿನ್ನಡೆಯಾಗಿತ್ತು ಕರ್ಕ ರಾಶಿಗೆ, 2025ರಲ್ಲಿ ನೀವು ಅದನ್ನ ಕ್ಯಾಪಿಟಲೈಸ್ ಮಾಡಿಕೊಂಡು ಗೆಲ್ಲೇಬೇಕಾದಂತಹ ಒಂದು ಅನಿವಾರ್ಯತೆ ಇದೆ. ಯಾಕೆಂದ್ರೆ 2.5 ವರ್ಷದಲ್ಲಿ ಸಾಕಷ್ಟು ಹಿನ್ನಡೆಯನ್ನ ಕಂಡಿರೋದ್ರಿಂದ ನೀವು ಜೋಶಿಂದ ಮುನ್ನುಗ್ಗಿ ಕರ್ಕ ರಾಶಿಯವರಿಗೆ 2025ರಲ್ಲಿ ಗೆಲುವು ಬರಲೇಬೇಕು, ಕಟ್ಟಿಟ್ಟ ಬುತ್ತಿಯಾಗತ್ತೆ. ಅದರ ಜೊತೆಗೆ ಇನ್ನೂ ಒಂದೇನಂತಂದ್ರೆ, ನೀವು ಜೂನ್ 2025 ಜೂನ್ ನಂತರ ನಿವೇಶನ ಅಂದರೆ ಇನ್ವೆಸ್ಟ್ಮೆಂಟ್ ಅಂದ್ರೆ ಸಾಕಷ್ಟು ಕಡೆಗೆ ಮಾಡಬಹುದು. ಅಂತಂದ್ರೆ ಈಗ ಸೈಟ್ ಕೊಂಡುಕೊಳ್ಳೋದಾಗಿರ್ಲಿ, ಮನೆ ಕೊಂಡುಕೊಳ್ಳೋದಾಗಿರ್ಲಿ, ಅಥವಾ RD, FD, bonds ಈ ತರದ ಇನ್ವೆಸ್ಟ್ಮೆಂಟ್ಗಳಲ್ಲಿ ನೀವು ಇನ್ವೆಸ್ಟ್ಮೆಂಟ್ ಮಾಡೋದೇ ಆಗಿದ್ರಿಂದ ನಿಮಗೆ ಜೂನ್ 2025ರಿಂದ ಅದ್ಭುತ ಫಲಿತಾಂಶ ಬರುತ್ತೆ. ಇನ್ನೂ ಇಂತಹ ಸಾಕಷ್ಟು ಕುತೂಹಲಕಾರಿ ಮಾಹಿತಿಗಳನ್ನ ನಾನು 2025 ಕರ್ಕ ರಾಶಿಯವರ ಭವಿಷ್ಯವಾಣಿಯಲ್ಲಿ ಹೇಳ್ತಾ ಹೋಗ್ತೀನಿ. ವೀಕ್ಷಕರೇ, 2025 ಕರ್ಕಾಟಕ ರಾಶಿಯವರ ಆರೋಗ್ಯ ಮತ್ತು ಭವಿಷ್ಯ ಹೇಗಿರಲಿದೆ ನೋಡ್ಕೊಂಬರೋಣ. ಮೊಟ್ಟ ಮೊದಲನೆಯದಾಗಿ ನಾವು ಡಿಸ್ಕಸ್ ಮಾಡಬೇಕಾಗಿರುವಂತದ್ದು ಆರೋಗ್ಯ. ಯಾಕೆಂದ್ರೆ ನಾವು ಶಿಕ್ಷಣ ಇರಬಹುದು, ವೃತ್ತಿ ಇರಬಹುದು, ವ್ಯಾಪಾರ ಇರಬಹುದು, ಇನ್ನೊಂದೇನಾದ್ರೂ ಇರಬಹುದು, ಅಥವಾ ಹಣ ಗಳಿಕೆ ಇರಬಹುದು. ಅದಕ್ಕೆ ಮೇಜರ್ ಮೇಜರ್ ಆಗಿ ಹೆಲ್ಪ್ ಮಾಡುವಂಥದ್ದು ಆರೋಗ್ಯ. ಆರೋಗ್ಯ ಹೇಗಿರುತ್ತೆ ಕರ್ಕ ರಾಶಿಯವರಿಗೆ 2025ರಲ್ಲಿ ಬೆಳಕು ಚೆಲ್ಲೋಣ. ಆರೋಗ್ಯ ನಿಮಗೆ ಒಂದು 75-25 ಇರುತ್ತೆ. ಅಂದರೆ 75 ಒಂದ್ ಸ್ವಲ್ಪ ಕಿರಿಕಿರಿ ಕೊಡುತ್ತೆ, ಸ್ವಲ್ಪ ಅಲ್ಲ ಒಂದ್ ಸ್ವಲ್ಪ ಜಾಸ್ತಿನೇ ಕೊಡುತ್ತೆ. 25 ಓಕೆ ಇರುತ್ತೆ. ಯಾಕೆ ಅಂತಂದ್ರೆ ಈ ಗ್ರಹಗತಿಗಳ ಚಲನೆಯಿಂದ ಒಂದು ಮಂಗಳ ನೀಚನಾಗಿರೋದ್ರಿಂದ, ಹಾಗೆ 2025 ಮಾರ್ಚ್ ನಂತರ ಮತ್ತು ಮೇ ತದನಂತರ ಗುರುವಿನ ಒಂದು ಸ್ಥಾನ ಪಲ್ಲಟಗಳಾಗೋದ್ರಿಂದ ನಿಮಗೆ ಆರೋಗ್ಯದಲ್ಲಿ ಸ್ವಲ್ಪ ಹಿನ್ನಡೆ ಬರುತ್ತೆ. ಹಿನ್ನಡೆ ಅಂದ್ರೆ ಯಾವ ತರ ಬರುತ್ತೆ? ಇದ್ದಕ್ಕಿದ್ದಂಗೆ BP high ಆಗೋದು, BP low ಆಗೋದು, ಶುಗರ್ ಲೆವೆಲ್ ಹೈ ಆಗೋದು, ಲೋ ಆಗೋದು, ಅಥವಾ ನೀವು ಈ ಸೊಂಟ ಮತ್ತು ಸೊಂಟದ ಕೆಳಭಾಗದಿಂದ, ಉದಾಹರಣೆಗೆ ನೀವು ನಡ್ಕೊಂಡು ಹೋಗ್ತಿರ್ತೀರಾ ಸ್ಟೆಪ್ಸ್ ಮೇಲೆ, ಗಮನ ಇರೋದಿಲ್ಲ, ಅರ್ಜೆಂಟ್ ಆಗಿ ಹೋಗ್ತಾ ಇರ್ತೀರಾ, ಎಲ್ಲೋ ಕಾಲ್ ಸ್ಲಿಪ್ ಆಗಿ ಕೆಳಗಡೆ ಬೀಳುವಂಥದ್ದು, ಅಥವಾ ಬಾತ್ರೂಮ್ ಅಲ್ಲಿ ನಾವು ಒಂದು ಬ್ಯಾಲೆನ್ಸ್ ತಪ್ಪಿ ಬೀಳುವಂಥದ್ದು, ಈ ತರದ ಘಟನಾವಳಿಗಳು ನಿಮಗೆ ಮೇ ಅಂದರೆ 2025 ಮೇ ನಂತರ ಆಗ್ತಾ ಇರುತ್ತೆ. ತುಂಬಾ ಕೇರ್ಫುಲ್ ಆಗಿರ್ಬೇಕು. BP, sugar, ಅದೇ ರೀತಿ ವಿಷಮ ಶೀತ ಜ್ವರ ಆಗಿರ್ಬೋದು, ವೈರಲ್ ಫೀವರ್ ಆಗಿರ್ಬೋದು, ಫ್ಲೂ ಆಗಿರ್ಬೋದು, ಹೀಗೆ ಯಾವುದೇ ರೀತಿಯ ಸಾಂಕ್ರಾಮಿಕ ಕಾಯಿಲೆಗಳು ಲಕ್ಷಣಗಳು ಕಂಡು ಬಂತು ಅಂದ್ರೆ ಮೊದಲು ಮಾಡುವಂತಹ ಕೆಲಸ ನೀವು ವೈದ್ಯರನ್ನ ಭೇಟಿ ಆಗ್ಬೇಕು, ನೀವು ಟ್ರೀಟ್ಮೆಂಟ್ ತಗೋಬೇಕು, ನೆಗ್ಲೆಕ್ಟ್ ಮಾಡಬೇಡಿ. 2025 ಕರ್ಕ ರಾಶಿಯವರಿಗೆ ಆರೋಗ್ಯದ ಬಗ್ಗೆ ತುಂಬಾ ಜಾಗೃತಿಯಾಗಿರ್ಬೇಕು. ಇನ್ನ ಶಿಕ್ಷಣಕ್ಕೆ ನೋಡ್ಲಿಕ್ಕಾಗಿ 2025ರಲ್ಲಿ ಕರ್ಕ ರಾಶಿಯವರಿಗೆ ಎಲ್ಲಾ ರಾಶಿಗಳಿಗಿಂತ ಹೆಚ್ಚಿನ ಶುಭ ಫಲ ಇದೆ. ನಾನಾಗ್ಲೇ ಹೇಳಿದ್ನಲ್ಲ, ಕಹಿನೂ ಇರಲ್ಲ ಸಿಹಿನೂ ಇರಲ್ಲ, ಬ್ಯಾಲೆನ್ಸ್ಡ್ ಆಗಿರತ್ತೆ ಯಾವಾಗ್ಲೂ ವರ್ಷ ಭವಿಷ್ಯ ಅಂದ್ರೆ. ಅದೇ ರೀತಿ 2025 ಕರ್ಕ ರಾಶಿಯವರಿಗೆ ಅದ್ಭುತವಾದಂತಹ ಫಲ ಇದೆ.
ಈ 2025ರಲ್ಲಿ ಕರ್ಕ ರಾಶಿಯ ಮಕ್ಕಳು ತಮ್ಮ ಶಿಕ್ಷಣದ ಬಗ್ಗಿನ ಡ್ರೀಮ್ಸ್ ಗಳನ್ನ ಫುಲ್ಫಿಲ್ ಮಾಡ್ಕೋತಾರೆ. ವಿದೇಶದಲ್ಲಿ ಅಧ್ಯಯನ ಮಾಡಬೇಕು ಅಥವಾ ವಿದೇಶಕ್ಕೆ ಹೋಗ್ಬಿಟ್ಟು ನಾನು ಕೆಲಸ ಮಾಡಬೇಕು, ಹೈಯರ್ ಸ್ಟಡಿ ಮಾಡಬೇಕು, ಇಂಜಿನಿಯರಿಂಗು, ಮೆಡಿಕಲ್ಲು, ಡಾಕ್ಟ್ರು ಈ ವೃತ್ತಿಯಲ್ಲಿ ನಾನು ಹೋಗ್ಬೇಕು, ವಿದ್ಯಾಭ್ಯಾಸ ಮಾಡಬೇಕು, ಆಮೇಲೆ ವೃತ್ತಿಯನ್ನ ಆರಂಭ ಮಾಡಬೇಕು ಅನ್ನೋರಿಗೆ ಬಂಗಾರದಂತ ವರ್ಷ. ನೀವು ಮುನ್ನುಗ್ಗಿ ಕರ್ಕ ರಾಶಿಯವರಿಗೆ ಅದ್ಭುತವಾಗಿದೆ ಅಂತಾನೆ ಹೇಳ್ಬೋದು. ಇನ್ನ ಹಣಕಾಸಿನ ವಿಚಾರಗಳನ್ನ ನೋಡ್ಲಿಕ್ಕಾಗಿ ಕರ್ಕ ರಾಶಿಯವರಿಗೆ ನೀವು, ನಾನು ಆಗ್ಲೇ ಹೇಳ್ತಾ ಇದ್ದೆ, 2025 ಜೂನ್ ನಂತರ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಚೆನ್ನಾಗಿದೆ ಅಂತ ಹೇಳಿ. ಇನ್ವೆಸ್ಟ್ಮೆಂಟ್ ಅಂದ್ರೆ ಒಂದು ರೀತಿಯ ನಿಮ್ಗೆ ಸೇವಿಂಗು, ಅಸೆಟ್ ಇದ್ದಂಗಿರುತ್ತೆ. ಆದರೆ ಹಣ, ಇದರ ಅರ್ಥ ಏನು? ನಾವು ಯಾವಾಗ ಸೇವ್ ಮಾಡ್ತೀವಿ, ಯಾವಾಗ ಸೇವಿಂಗ್ ಮಾಡ್ತೀವಿ, ಯಾವಾಗ ಇನ್ವೆಸ್ಟ್ಮೆಂಟ್ ಮಾಡ್ತೀವಿ ಅಂತಂದ್ರೆ ನಮ್ಮ ಬಳಿ ಹಣದ ಸಂಚಯ ಇದೆ, ಹಣ ಸ್ಟೋರ್ ಆಗಿದೆ ಅಂದಾಗ ಮಾತ್ರ ಅಲ್ವಾ? ಸೊ ನೀವೇನ್ ಮಾಡ್ಬೇಕು ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಿ, ಜಾಗೃತೆಯಿಂದ ಮಾಡಿ, ಹತ್ತಾರು ಜನರ ಹತ್ರ ನೀವು ಅಭಿಪ್ರಾಯ ಕೇಳ್ಕೊಂಡ್ ಮಾಡಿ, ತಪ್ಪಲ್ಲ. ಆದರೆ ಇದರ ಇನ್ನೊಂದು ತಾತ್ಪರ್ಯ ಏನಿದೆ ಅಂತಂದ್ರೆ ನಿಮಗೆ ಅನಾವಶ್ಯಕ ಖರ್ಚುಗಳು ಈ ವರ್ಷ ಜಾಸ್ತಿ ವೀಕ್ಷಕರೇ. ಕರ್ಕ ರಾಶಿಯವರಿಗೆ ಸಡನ್ಲಿ ಹಣ ಬಂದ್ಬಿಡುತ್ತೆ. ಆದ್ರೆ ನೀವು ತುಂಬಾ ಜೋಶಿಂದ ನಡೀರಿ, ನಾವು ಪಾರ್ಟಿ ಮಾಡೋಣ, ನಾವು ಅಲ್ಲಿ ಟೂರ್ಗೆ ಹೋಗೋಣ, ನಾವು ಟ್ರಿಪ್ಗೆ ಹೋಗೋಣ, ಇನ್ನೊಂದು ತಗೊಳ್ಳೋಣ. ಮನೆಯಲ್ಲಿ ಒಂದು ವಸ್ತು ಇರುತ್ತೆ, ಫಾರ್ ಎಕ್ಸಾಂಪಲ್ ಒಂದು ಸೋಫಾ ಇರುತ್ತೆ ಅಂತ ಇಟ್ಕೊಳ್ಳಿ. ಇನ್ನೊಂದು ಸೋಫಾ ನೀವು ಅಪ್ಗ್ರೇಡ್ ಮಾಡೋದು, ಅದಿನ್ನೂ ರನ್ನಿಂಗ್ ಕಂಡೀಷನ್ ಅಲ್ಲಿ ಇರುತ್ತೆ, ಅನಾವಶ್ಯಕ ಖರ್ಚು ಬೇಡ, ಇನ್ನೂ ಒಂದ್ 2 ವರ್ಷ ಆಗ್ಲಿ ಆಮೇಲೆ ತಗೊಳ್ಳೋಣ. ಸೊ ದುಡ್ಡು ಸೇವ್ ಆಗುತ್ತೆ ನಿಮಗೆ. ಹೀಗೆ ಯಾವುದೋ ಅನಾವಶ್ಯಕ ಖರ್ಚುಗಳನ್ನು ಮಾಡೋದು, ಮನೆ ರಿನೋವೇಷನ್ ಮಾಡಿಸ್ಬಿಡೋದು, ಅಗತ್ಯತೆ ಇರೋದಿಲ್ಲ, ಸರಿ ಫಾಲ್ ಸೀಲಿಂಗ್ ಮಾಡಿಸ್ಬಿಡೋಣ, ಅಥವಾ ಇನ್ನೊಂದು ಟೆರೆಸ್ ಮೇಲೆ ಇನ್ನೊಂದು ರೂಮ್ ಕಟ್ಟೋಣ, ಈ ರೀತಿಯಾದಂತಹ ಒಂದು ನಿಮಗೆ ಡ್ರೀಮ್ಸ್ಗಳು ಬಂದು ಅಲ್ಲಿ ದುಡ್ಡನ್ನ ಅನಾವಶ್ಯಕವಾಗಿ ವ್ಯಯ ಮಾಡಿಸೋದಕ್ಕೆ ಕಾರಣ ಆಗತ್ತೆ. ತುಂಬಾ ಜಾಗೃತಿಯಾಗಿರ್ಬೇಕು. ಇನ್ನ 2025 ಕರ್ಕ ರಾಶಿಯವರ ವೃತ್ತಿ ಭವಿಷ್ಯ, ಗೌರ್ಮೆಂಟ್ ಜಾಬ್ ಇರ್ಬೋದು, ಪ್ರೈವೇಟ್ ಜಾಬ್ ಇರ್ಬೋದು, ಅಥವಾ ಎಲ್ಲಾ ರಂಗಗಳಲ್ಲಿ ವ್ಯಾಪಾರ ಇರ್ಬೋದು, ವ್ಯವಹಾರ ಇರ್ಬೋದು, ಕೃಷಿ, ಹೈನುಗಾರಿಕೆ, ಸ್ಪೋರ್ಟ್ಸ್ ಆಗಿರ್ಬೋದು, ಎಲ್ಲಾ ರಂಗಗಳಲ್ಲಿ ಹೇಗಿದೆ ಅಂತ ನೋಡ್ಲಿಕ್ಕಾಗಿ ಎಲ್ಲರಿಗೂ ನಿಮಗೆ ಸಕ್ಸಸ್ ಸಿಗುತ್ತೆ, ಪ್ರಮೋಷನ್ ಸಿಗುತ್ತೆ, ಆದಾಯ ಇರುತ್ತೆ. ಆದರೆ ಇಲ್ಲಿ ಒಂದು ಅಂಶವನ್ನ ಏನ್ ಹೇಳ್ತಾರೆ ಅಂತಂದ್ರೆ 2025 ಕರ್ಕಾಟಕ ರಾಶಿಯವರಿಗೆ ವೃತ್ತಿ, ವ್ಯಾಪಾರ, ವ್ಯವಹಾರ, ಹಣ ಗಳಿಕೆ ಅಂತ ಬಂದಾಗ ನೀವು ಒಂದ್ ಸ್ವಲ್ಪ ಲೇಜಿ ಆಗ್ತೀರಾ. ಅಂದ್ರೆ ಇದು ನಿಮ್ಮ ತಪ್ಪಲ್ಲ, ಗ್ರಹಗತಿಗಳು ಮಾಡಿಸುವಂತ ತಪ್ಪು. ಆ ಲೇಸಿನೆಸ್ ಅನ್ನ ನೀವು ಮೀರಿ ಹೊರಗಡೆ ಬರಬೇಕು. ನೋಡಿ ಇಲ್ಲಿ ಕಮಿಟ್ಮೆಂಟ್, ಈಗ ಕಮಿಟ್ಮೆಂಟ್ ಫಾರ್ ಎಕ್ಸಾಂಪಲ್ 9 ಗಂಟೆಯಿಂದ 6 ಗಂಟೆ ಒಳಗಡೆ ನೀವು ಹೇಳಿರ್ತೀರಾ ನಿಮ್ಮ ಮ್ಯಾನೇಜರ್ಗೆ, ನಿಮ್ಮ ಬಾಸ್ಗೆ ಹೇಳಿರ್ತೀರಾ, ಈ ಕೆಲಸವನ್ನ ನಾನು 9 ಗಂಟೆಗೆ ಕೈಗೆ ತಗೋತಾ ಇದ್ದೀನಿ, 6 ಗಂಟೆ ಒಳಗಡೆ ನಿಮ್ಗೆ ಡೆಲಿವರಿ ಮಾಡ್ತೀನಿ ಅಂತ. ಬಟ್ 7 ಗಂಟೆ, 8 ಗಂಟೆ, 9 ಗಂಟೆ, 10 ಗಂಟೆ ರಾತ್ರಿ ಆದ್ರೂ ನೀವು ಕೊಟ್ಟಿರಲ್ಲ, ಲೇಸಿನೆಸ್. ಅವಾಗ ನೀವು ಬಾಸ್ ಇಂದ ಬೈಗಳ ತಿಂದೇ ತಿಂತೀರಾ. ಈ ರೀತಿಯಾದಂತ ಆಲಸ್ಯತನವನ್ನ ಬಿಟ್ರೆ ಕರ್ಕಾಟಕ ರಾಶಿಯವರಿಗೆ ವೃತ್ತಿ ಜೀವನ, ವ್ಯಾಪಾರ, ವ್ಯವಹಾರದಲ್ಲಿ ಸಾಕಷ್ಟು ಏಳಿಗೆ ಇದೆ, ಸಾಕಷ್ಟು ಹೊಸ ಅವಕಾಶಗಳು ನಿಮ್ಮನ್ನು ಹುಡ್ಕೊಂಡು ಬರುತ್ತೆ ಕರ್ಕಾಟಕ ರಾಶಿಯ ವೀಕ್ಷಕರಿಗೆ.
ಆದ್ರೆ ನೀವು ಒಂದೇನು ಅಂದ್ರೆ ಆಲಸ್ಯವನ್ನ ಬದಿಗಿಡಿ, ಮತ್ತೆ ಸ್ನೇಹಿತರ ಬಳಗ ಯಾರು ನಿಮ್ಮನ್ನ ಆಲಸ್ಯಕ್ಕೆ ದೂಡ್ತಾರೆ ಅಂತವ್ರನ್ನ ಹೊರಗಿಟ್ಬಿಟ್ಟು ಆಕ್ಟಿವ್ ಆಗಿರುವಂತಹ ಮಿತ್ರರೊಂದಿಗೆ ನೀವು ಸ್ನೇಹ ಸಂಪಾದನೆಯನ್ನ ಮಾಡಿಕೊಂಡು ಮುನ್ನುಗ್ಗಿದ್ರೆ ನಿಮ್ಗೆ ಬಹಳ ಒಳ್ಳೆಯದಾಗುತ್ತೆ. ಇನ್ನ ಕೌಟುಂಬಿಕ ಜೀವನವನ್ನ ನೋಡ್ಲಿಕ್ಕಾಗಿ ಈ ವರ್ಷದ ಶುರುವಾತಿನಿಂದ ಮಾರ್ಚ್ ತಿಂಗಳವರೆಗೆ ಎರಡನೇ ಮನೆ ಮೇಲೆ ಶನಿಯ ಪ್ರಭಾವ ಇರೋದ್ರಿಂದ ಕೌಟುಂಬಿಕ ಸದಸ್ಯರಲ್ಲಿ ನಿಮಗೆ ಸ್ವಲ್ಪ ಬಿರುಕು, ಮಾತಿನ ಚಕಮಕಿಗಳು ಆ ತರ ನಡೀತಾ ಇರುತ್ತೆ. ಸ್ವಲ್ಪ ನೀವು ಈ ಕರ್ಕಾಟಕ ರಾಶಿಯವರು 2025 ಮಾರ್ಚ್, ಏಪ್ರಿಲ್, ಮೇ ಹೆಚ್ಚು ಕಡಿಮೆ ನಿಮಗೆ ಅರ್ಧ ವರ್ಷನೇ ಅನ್ಬೋದು. ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಇರುತ್ತೆ. ಈ ನೆಗೆಟಿವ್ ಥಿಂಕಿಂಗ್ ಜಾಸ್ತಿ ಇರೋದನ್ನ ನೀವು ಹೊರತುಪಡಿಸಿ ಸ್ವಲ್ಪ ಪಾಸಿಟಿವ್ ಥಿಂಕಿಂಗ್ ಮಾಡ್ತಾ ಬನ್ನಿ. ಕೌಟುಂಬದಲ್ಲಿ, ಕೌಟುಂಬಿಕ ಜೀವನದಲ್ಲಿ ಒಂದು ಒಳ್ಳೆಯ ಕಳೆಕಳೆಯ ವಾತಾವರಣ ಇರುತ್ತೆ. ನೀವು ಟೂರು, ಟ್ರಿಪ್ಪು, ತೀರ್ಥಕ್ಷೇತ್ರ ಯಾತ್ರೆಗಳಿಗೆ ಅಂತ ಹೋಗಬಹುದು. ಆಮೇಲೆ ವೀಕ್ಷಕರೇ, ಇನ್ನ ನಿಮಗೆ ಕರ್ಕಾಟಕ ರಾಶಿಯವರಿಗೆ ಕೆಲವೊಂದು ಬುಲೆಟ್ ಪಾಯಿಂಟ್ಸ್ ಗಳನ್ನ ಹೇಳ್ತೀನಿ, ಇದನ್ನ ನೀವು ನೋಟ್ ಮಾಡಿ ಇಟ್ಕೊಳ್ಳಿ ದಯಮಾಡಿ. ನಿಮಗೆ ನಾನು ಆಗ್ಲೇ ಹೇಳಿದ ಹಾಗೆ ಅರ್ಧಾಷ್ಟಮ ಶನಿಯಿಂದ ಮುಕ್ತಿ ಪಡಿತಾ ಇದ್ದೀರಿ. ಆದ್ರೆ ಒಂದು ನಮಗೆ ಹಿನ್ನಡೆ ಏನಾಗುತ್ತೆ ಅಂದ್ರೆ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಹೋಗ್ತಾ ಇದೆ. ಮೇ 2025ಕ್ಕೆ ಗುರುಬಲ ಹೋಗ್ತಾ ಇದೆ. ಆ ಗುರುಬಲವನ್ನ ಸಮದೂಗಿಸಿಕೊಳ್ಳೋದಕ್ಕೆ, ಮತ್ತೆ ನಾವು ಗುರುಬಲವನ್ನ ಪಡೆದುಕೊಳ್ಳೋದಕ್ಕೆ ನಾವೇನ್ ಮಾಡ್ಬೇಕು ಅಂದ್ರೆ, ಬರ್ದಿಟ್ಕೊಳ್ಳಿ, ಪರಿಹಾರ ಹೇಳ್ತೀನಿ. ಪ್ರತಿ ಗುರುವಾರ ಸ್ನಾನದ ನೀರಿಗೆ ಒಂದು ಚಮಚ ಅರಿಶಿಣ ಪುಡಿಯನ್ನ ಹಾಕಿ ಸ್ನಾನ ಮಾಡೋದ್ರಿಂದ ನಿಮಗೆ ಗುರುಬಲ ನಿಮಗೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಗುರುಬಲ ಇದ್ರೆ ಮದುವೆ ಸೆಟ್ ಆಗುತ್ತೆ, ಗುರುಬಲ ಇದ್ರೆ ಕೆಲಸ ಸಿಗುತ್ತೆ, ಗುರುಬಲ ಇದ್ರೆ ನಿಮಗೆ ಹಣಕಾಸು ಬರುತ್ತೆ, ಗುರುಬಲದಿಂದ ಸಾವಿರಾರು ಕೆಲಸ ಆಗತ್ತೆ. ಆದರೆ ಗುರು 2025 ಮೇದಿಂದ ಸ್ಥಾನ ಪಲ್ಲಟ ಆಗೋದ್ರಿಂದ ಗುರುಬಲ ಹೊರಟೋಗುತ್ತೆ, ಒಂದು ವರ್ಷ ಇರಲ್ಲ. ಹಾಗಾಗಿ ಜಾಗ್ರತೆಯಿಂದ ಇರಬೇಕಾಗತ್ತೆ. ಇನ್ನು ನೀವು ಪ್ರತಿದಿನ ಮಕ್ಕಳು, ಯಾರು ಕರ್ಕಾಟಕ ರಾಶಿಯಲ್ಲಿರುವಂತಹ ಮಕ್ಕಳು ಹಠ ಮಾಡ್ತಾರೆ ಈ ವರ್ಷ ನೋಡಿ ಬರೆದಿಟ್ಕೊಳ್ಳಿ ಬೇಕಾರೆ, ನನ್ನ ಮಾತು ಸುಳ್ಳಾಗೋದಿಲ್ಲ. 2025 ಮೇದಿಂದ ಜಾಸ್ತಿ ಹಠ ಶುರುವಾಗುತ್ತೆ ಅವ್ರದ್ದು. ನಾನು ಸ್ಟಡಿ ಮಾಡಲ್ಲ, ನಾನು ಊಟ ಮಾಡಲ್ಲ, ನಾನು ಸ್ಕೂಲ್ಗೆ ಹೋಗಲ್ಲ, ನಾನು ಮೊಬೈಲ್ ಜಾಸ್ತಿ ನೋಡ್ತೀನಿ, ನಾನು ಆಟ ಆಡಿ ಬರ್ತೀನಿ. ಆಟ ಆಡೋದು ತಪ್ಪಲ್ಲ, ಆದ್ರೆ ಒಂದು ಲಿಮಿಟ್ ಅಲ್ಲಿ ಇರ್ಬೇಕು ಅಲ್ವಾ, ಅದು ಸ್ಟಡಿ ಮೇಲೆ ಎಫೆಕ್ಟ್ ಆಗ್ಬಾರ್ದು. ಹಾಗಾಗಿ ಆ ಮಕ್ಕಳನ್ನ ಕಂಟ್ರೋಲಿಗೆ ತರೋದಕ್ಕೆ ನೀವು ಮಣ್ಣಿನ ಹಣತೆಯಲ್ಲಿ ಗುರುವಾರ ಒಂದು 2 ಹನಿ ಹಸಿ ಹಾಲು, ಒಂದು ಅರ್ಧ ಚಮಚದಷ್ಟು ಅರಿಶಿಣ ಪುಡಿ, ನೀರು, ಮತ್ತೆ 2 ಹನಿ ತುಪ್ಪ, ಇವನ್ನೆಲ್ಲ ಮಿಕ್ಸ್ ಮಾಡಿ ಮಕ್ಕಳ ಹಣೆಗೆ, ದೊಡ್ಡವರ ಹಣೆಗೆ ಎಲ್ಲರೂ ಇಟ್ಕೊಳ್ಳೋದ್ರಿಂದ ಕರ್ಕಾಟಕ ರಾಶಿಯವರಿಗೆ ಗುರುಬಲ ಬರುತ್ತೆ. ಅದ್ಭುತವಾಗಿದೆ. ಇನ್ನೂ ಹೆಚ್ಚಿನ ಗುರುಬಲಕ್ಕಾಗಿ ನೀವು ಜೀತ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿರುವಂತಹ ಗಜೇಂದ್ರ ಮೋಕ್ಷ ಸ್ತೋತ್ರವನ್ನ ಕೇಳೋದಕ್ಕೆ ಮರಿಬೇಡಿ. ಅದ್ಭುತವಾಗಿದೆ. ನಿಮಗೆ ಲಕ್ಕಿ ಕಲರ್ ಹೇಳ್ತೀನಿ, ಬರ್ಕೊಳ್ಳಿ. ಲಕ್ಕಿ ನಂಬರ್ ಕೂಡ ಹೇಳ್ತೀನಿ. ಕರ್ಕಾಟಕ ರಾಶಿಯವರಿಗೆ ನಂಬರ್ 2 ಮತ್ತು ನಂಬರ್ 7 2025ರಲ್ಲಿ ಅದೃಷ್ಟದ ಲಕ್ಕಿ ನಂಬರ್ ಆಗಿರುತ್ತೆ. ಅದೇ ರೀತಿ ನಿಮಗೆ ಬಿಳಿಯ ಬಣ್ಣ, ಕ್ರೀಮ್, ಕೆನೆ ಬಣ್ಣ ಮತ್ತು ನೀಲಿ ಬಣ್ಣ ಇವೆಲ್ಲವೂ ಕೂಡ ನಿಮಗೆ ಅದೃಷ್ಟವನ್ನ ಹೊತ್ತು ತರುತ್ತೆ ಕರ್ಕಾಟಕ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರು ವಿಶೇಷವಾಗಿ ಪ್ರತಿ ಶನಿವಾರ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಒಂದು 10-20 ರೂಪಾಯಿ ತುಳಸಿ ಅರ್ಚನೆ ಮಾಡಿಸಿ, ನಿಮ್ಮ ಮನೆಯವರ ಹೆಸರಲ್ಲೆಲ್ಲ ಅರ್ಚನೆ ಮಾಡಿಸಿ, ನಿಮಗೆ ವೆಂಕಟರಮಣ ಸ್ವಾಮಿ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ 2025ರಲ್ಲಿ ಇರುತ್ತೆ ಅಂತ ಹೇಳ್ತಾ ಕರ್ಕಾಟಕ ರಾಶಿಯ ವರ್ಷ ಭವಿಷ್ಯ 2025 ಮುಗಿಸ್ತಾ ಇದ್ದೀನಿ. ಮುಂದಿನ ರಾಶಿಯ ವರ್ಷ ಭವಿಷ್ಯದೊಂದಿಗೆ ಮತ್ತೆ ನಿಮ್ಮ ನೆಚ್ಚಿನ sudhindra deshpande ಗುರುಜಿ ಜೀತ್ ಮೀಡಿಯಾದಲ್ಲಿ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಎಲ್ರಿಗೂ ಒಳ್ಳೇದಾಗ್ಲಿ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.